ನಮಸ್ಕಾರ, welcome to YOYO T V Kannada. ನಿನ್ನೆ ಇಡೀ ದೇಶವೇ ಕೇಂದ್ರ ಸರ್ಕಾರದ ಯೂನಿಯನ್ ಬಜೆಟ್ಗಾಗಿ ಕಣ್ಬಿಟ್ಟು ನೋಡ್ತಾ ಇತ್ತು. ಯಾಕೆಂದ್ರೆ ಆ ಬಜೆಟ್ ಮೇಲೆ ಯಾವ ಯಾವ ಕ್ಷೇತ್ರಗಳಲ್ಲಿ ಏನಾಗುತ್ತದೆ, ಯಾವುದು ಕಡಿಮೆ ಬೆಲೆಗೆ ಸಿಗುತ್ತೆ, ಯಾವುದು ಹೆಚ್ಚು ಬೆಲೆ ಆಗುತ್ತೆ, ಈ ಎಲ್ಲದರ ಬಗ್ಗೆ ವ್ಯಾಪಾರಿಗಳ ಕುತೂಹಲ ಜಾಸ್ತಿ ಇತ್ತು. ಆದ್ರೆ ಬಜೆಟ್ ಅಲ್ಲಿ ಆಗಿದ್ದೇ ಬೇರೆ. ಇದೀಗ ಶೇರ್ ಮಾರ್ಕೆಟ್ ಕೂಡ ಭಾರಿ ಕುಸಿತ ಕಂಡ್ರೆ ಇತ್ತ ಆಭರಣ ಪ್ರಿಯರಿಗೆ ಇಲ್ಲಿ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ಕೇಂದ್ರ ಬಜೆಟ್ ಘೋಷಣೆಯಾದ ಬೆನ್ನಲ್ಲೇ ಆಭರಣ ದರ ಕುಸಿದಿದೆ. ಈ ಬಾರಿಯ ಬಜೆಟ್ನಲ್ಲಿ ಚಿನ್ನ ಹಾಗೂ ಬೆಳ್ಳಿ ಮೇಲಿನ ಆಮದು ಸುಂಕದ ಮೇಲೆ ವಿನಾಯಿತಿ ಘೋಷಿಸಲಾಗಿದೆ. ಈ ಕಾರಣದಿಂದ ಒಮ್ಮಿಂದೊಮ್ಮೆಗೆ ಆಭರಣ ಬೆಲೆ ಕುಸಿತ ಕಂಡಿದೆ. ಚಿನ್ನದೊಂದಿಗೆ ಒಂದು ಬೆಳ್ಳಿ ದರವು ಇಳಿಕೆಯಾಗಿದ್ದು, ಕರ್ನಾಟಕ ಸೇರಿದಂತೆ ದೇಶದ ವಿವಿಧ ಭಾಗಗಳಲ್ಲಿ ಚಿನ್ನ ಹಾಗೂ ಬೆಳ್ಳಿ ದರ ಎಷ್ಟಿದೆ ಗೊತ್ತಾ? ಆ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಇಂದು ಹತ್ತು ಗ್ರಾಂ ಚಿನ್ನಕ್ಕೆ ಆರು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಇದೆ. ನಿನ್ನೆ ಆರು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಇದ್ದು, ಈ ದರಕ್ಕೆ ಹೋಲಿಕೆ ಮಾಡಿದ್ರೆ ಇನ್ನೂರ ಎಪ್ಪತ್ತೈದು ರೂಪಾಯಿ ಇಳಿಕೆಯಾಗಿದೆ. ಎಂಟು ಗ್ರಾಂ ಚಿನ್ನ ಖರೀದಿ ಮಾಡೋದಾದ್ರೆ ಐವತ್ತೊಂದು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ನೀಡಬೇಕು. ನಿನ್ನೆ ಐವತ್ನಾಲ್ಕು ಸಾವಿರದ ನೂರ ಅರವತ್ತು ರೂಪಾಯಿ ಇದ್ದು, ನಿನ್ನೆ ದರಕ್ಕೆ ಹೋಲಿಕೆ ಮಾಡಿದ್ರೆ ಇಂದು ಎರಡು ಸಾವಿರದ ಇನ್ನೂರು ರೂಪಾಯಿ ಕಡಿಮೆ ಆಗಿದೆ. ಹತ್ತು ಗ್ರಾಂ ಚಿನ್ನಕ್ಕೆ ಅರವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇದೆ. ನಿನ್ನೆ ಅರವತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಇತ್ತು. ಈ ದರಕ್ಕೆ ಹೋಲಿಕೆ ಮಾಡಿದ್ರೆ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕಡಿಮೆ ಆಗಿದೆ. ನೂರು ಗ್ರಾಂ ಚಿನ್ನ ಖರೀದಿ ಮಾಡುವುದಾದ್ರೆ ಆರು ಲಕ್ಷ ನಲವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ನೀಡಬೇಕು. ನಿನ್ನೆ ಆರು ಲಕ್ಷ ಎಪ್ಪತ್ತೇಳು ಸಾವಿರ ರೂಪಾಯಿ ಇದ್ದು, ಈ ದರಕ್ಕೆ ಹೋಲಿಕೆ ಮಾಡಿದ್ರೆ ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿಗೆ ಇಳಿಕೆ ಆಗಿದೆ. ಇನ್ನು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಒಂದು ಗ್ರಾಂಗೆ ಏಳು ಸಾವಿರದ ಎಂಬತ್ತಾರು ರೂಪಾಯಿ ಇದೆ. ನಿನ್ನೆ ಏಳು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಇದು. ಈ ದರಕ್ಕೆ ಹೋಲಿಕೆ ಮಾಡಿದ್ರೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇಳಿಕೆಯಾಗಿದೆ. ಎಂಟು ಗ್ರಾಂ ಚಿನ್ನವನ್ನ ಖರೀದಿ ಮಾಡುವುದಾದ್ರೆ ಐವತ್ತಾರು ಸಾವಿರದ ಆರುನೂರ ಎಂಬತ್ತೆಂಟು ರೂಪಾಯಿ ನೀಡಬೇಕು. ನಿನ್ನೆ ಐವತ್ತೊಂಬತ್ತು ಸಾವಿರದ ಎಂಬತ್ತು ರೂಪಾಯಿ ಇದ್ದು, ಈ ದರಕ್ಕೆ ಹೋಲಿಕೆ ಮಾಡಿದ್ರೆ ಎರಡು ಸಾವಿರದ ಮುನ್ನೂರ ತೊಂಬತ್ತೆರಡು ರೂಪಾಯಿ ಕಡಿಮೆಯಾಗಿದೆ. ಇಂದು ಹತ್ತು ಗ್ರಾಂ ಚಿನ್ನಕ್ಕೆ ಎಪ್ಪತ್ತು ಸಾವಿರದ ಎಂಟುನೂರ ಅರವತ್ತು ನೀಡಬೇಕು. ನಿನ್ನೆ ಎಪ್ಪತ್ಮೂರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದ್ದು, ಈ ದರಕ್ಕೆ ಹೋಲಿಕೆ ಮಾಡಿದ್ರೆ ಎರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಕಡಿಮೆಯಾಗಿದೆ. ನೂರು ಗ್ರಾಂ ಚಿನ್ನದ ಬೆಲೆ ಏಳು ಲಕ್ಷ ಎಂಟು ಸಾವಿರದ ಆರುನೂರು ರೂಪಾಯಿ ಇದೆ. ನಿನ್ನೆ ಏಳು ಲಕ್ಷ ಎಪ್ಪತ್ತೆಂಟು ಸಾವಿರದ ಐನೂರು ರೂಪಾಯಿ ಇತ್ತು. ಈ ದರಕ್ಕೆ ಹೋಲಿಕೆ ಮಾಡಿದ್ರೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಕಡಿಮೆ ಆಗಿದೆ. ಅದರಂತೆ ಬೆಂಗಳೂರು ಸೇರಿದಂತೆ ರಾಜ್ಯದ ಪ್ರಮುಖ ನಗರಗಳಲ್ಲಿ ಇಂದು ಚಿನ್ನದ ಬೆಲೆ ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ಗೆ ಆರು ಸಾವಿರದ ನಾನೂರ ತೊಂಬತ್ತೈದು ರೂಪಾಯಿ ಹಾಗೂ ಇಪ್ಪತ್ನಾಲ್ಕು ಕ್ಯಾರೆಟ್ ಗ್ರಾಂಗೆ ಚಿನ್ನದ ಬೆಲೆ ಏಳು ಸಾವಿರದ ಎಂಬತ್ತಾರು ರೂಪಾಯಿ ಇದೆ. ಮೈಸೂರು, ಬೆಂಗಳೂರು, ಬಳ್ಳಾರಿ, ದಾವಣಗೆರೆ ಸೇರಿದಂತೆ ರಾಜ್ಯದ ಪ್ರಮುಖ ನಗರಗಳಲ್ಲಿ ಇದೇ ಬೆಲೆ ಇರಲಿದೆ. ಆದರೆ ಮಜೂರಿ, ಇತರೆ ಶುಲ್ಕ ಹಾಗೂ ಇನ್ನಿತರ ದರಗಳು ವಿವಿಧ ನಗರಗಳಲ್ಲಿ ವ್ಯತ್ಯಾಸವಿರಬಹುದು. ಹಾಗೆ ಚೆನ್ನೈನಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಂಗೆ ಆರು ಸಾವಿರದ ಐನೂರ ಐವತ್ತು ರೂಪಾಯಿ ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಗ್ರಾಂ ಚಿನ್ನಕ್ಕೆ ಏಳು ಸಾವಿರದ ನೂರ ಅರವತ್ತಾರು ರೂಪಾಯಿ ಇದೆ. ಮುಂಬೈನಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಆರು ಸಾವಿರದ ನಾನೂರ ತೊಂಬತ್ತೈದು ರೂಪಾಯಿ ಹಾಗೂ ಇಪ್ಪತ್ನಾಲ್ಕು ಕ್ಯಾರೆಟ್ಗೆ ಏಳು ಸಾವಿರದ ಎಂಬತ್ತಾರು ರೂಪಾಯಿ ಇದೆ. ದೆಹಲಿಯಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಆರು ಸಾವಿರದ ಐನೂರ ಹತ್ತು ರೂಪಾಯಿ ಹಾಗೂ ಇಪ್ಪತ್ನಾಲ್ಕು ಕ್ಯಾರೆಟ್ಗೆ ಏಳು ಸಾವಿರದ ನೂರ ಒಂದು ರೂಪಾಯಿ ಇದೆ. ಕೋಲ್ಕತ್ತಾದಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಆರು ಸಾವಿರದ ನಾನೂರ ತೊಂಬತ್ತೈದು ರೂಪಾಯಿ ಹಾಗೂ ಇಪ್ಪತ್ನಾಲ್ಕು ಕ್ಯಾರೆಟ್ಗೆ ಏಳು ಸಾವಿರದ ಎಂಬತ್ತಾರು ರೂಪಾಯಿ ಇದೆ. ಹೈದರಾಬಾದ್ನಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಆರು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಇದ್ದರೆ ಇಪ್ಪತ್ನಾಲ್ಕು ಕ್ಯಾರೆಟ್ಗೆ ಏಳು ಸಾವಿರದ ಎಂಬತ್ತಾರು ರೂಪಾಯಿ ಇದೆ. ಹಾಗೂ ಕೇರಳದಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಆರು ಸಾವಿರದ ನಾನ್ನೂರ ತೊಂಬತ್ತೈದು ಹಾಗೂ ಇಪ್ಪತ್ನಾಲ್ಕು ಕ್ಯಾರೆಟ್ಗೆ ಏಳು ಸಾವಿರದ ಎಂಬತ್ತಾರು ರೂಪಾಯಿ ಆಗಿದೆ. ಇಂದು ಬೆಳ್ಳಿ ದರವೂ ಕೂಡ ಕಡಿಮೆ ಆಗಿದೆ. ಒಂದು ಗ್ರಾಂ ಬೆಳ್ಳಿಗೆ ಎಂಬತ್ತೆಂಟು ರೂಪಾಯಿ ಇದೆ ಹಾಗೂ ಎಂಟು ಗ್ರಾಂಗೆ ಏಳ್ನೂರ ನಾಲ್ಕು ರೂಪಾಯಿ ಇದ್ರೆ ಹತ್ತು ಗ್ರಾಂಗೆ ಎಂಟುನೂರ ಎಂಬತ್ತು ರೂಪಾಯಿ ಇದೆ. ನೂರು ಗ್ರಾಂಗೆ ಎಂಟು ಸಾವಿರದ ಎಂಟುನೂರು ರೂಪಾಯಿ ಹಾಗೂ ಒಂದು ಕಿಲೋಗೆ ಎಂಬತ್ತೆಂಟು ಸಾವಿರ ರೂಪಾಯಿ ನಿಗದಿಯಾಗಿದೆ. ಒಟ್ಟಿನಲ್ಲಿ ಈ ಬಾರಿಯ ಬಜೆಟ್ ಯಾರಿಗೆ ಖುಷಿ ಕೊಟ್ಟಿದ್ಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಆಭರಣ ಪ್ರಿಯರಿಗೆ ಮಾತ್ರ ಭರ್ಜರಿ ಖುಷಿ ನೀಡಿದ್ದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.